ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಕೆಲಸ ಅಂತಂದ್ರೆ ಕೆಲವೊಂದು ಕಡೆ ಅತಿಯಾದ ಒತ್ತಡ ಇರುತ್ತೆ, ಸಹಜ. ಆದ್ರೆ ಎಲ್ಲರಿಗೂ ಕೂಡ ಆ ಕೆಲಸದ ಒತ್ತಡವನ್ನ ತಡ್ಕೊಳ್ಳುವಂತಹ ಶಕ್ತಿ ಇರೋದಿಲ್ಲ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈಗ ಕೆಲವರಿಗೆ ಅನಿವಾರ್ಯತೆ ಇರುತ್ತೆ, ಹಂಗಾಗಿ ಒತ್ತಡವನ್ನ ಸಹಿಸ್ಕೊಳ್ತಾರೆ. ಇನ್ನು ಕೆಲವರಿಗೆ ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಹಂಗಾಗಿ ಹೆಚ್ಚು ಪ್ರೆಷರ್ ಆದ್ರೆ ಆ ಕೆಲಸವನ್ನ ಬೇರೆಯವರಿಗೆ ವಹಿಸ್ಬಿಟ್ಟು ಅವರು ಮನೆ ಕಡೆಗೆ ಹೊರಟು ಬಿಡ್ತಾರೆ. ಆದ್ರೆ ಇನ್ನು ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ದಿನ ಒತ್ತಡ ಆದ್ರೆ ಸಹಿಸ್ಕೋಬಹುದು, ಎರಡು ದಿನ ಸಹಿಸ್ಕೋಬಹುದು. ಪದೇ ಪದೇ ಒಬ್ಬ ಮನುಷ್ಯನ ಮೇಲೆ ಕೆಲಸದ ವಿಚಾರಕ್ಕೆ ಒತ್ತಡ ಬೀಳ್ತಾ ಇದ್ರೆ ಆತ ಅದನ್ನ ಖಂಡಿತವಾಗ್ಲೂ ಸಹಿಸೋದಿಲ್ಲ. ಒಂದಲ್ಲ ಒಂದು ದಿನ ಅವನು ಬ್ಲಾಸ್ಟ್ ಆಗ್ಬಿಡ್ತಾನೆ, ಅವನ ಕೋಪ ನೆತ್ತಿಗೆ ಇರುತ್ತೆ. ಆ ಕೋಪದಲ್ಲಿ ಆತ ಏನ್ ಬೇಕಾದ್ರೂ ಮಾಡೋಕೆ ಹೇಸೋದಿಲ್ಲ. ಅಂತ ಒಂದು ಘಟನೆ ನಡೆದಿದೆ. ಕಾರಣ ಕೆಲಸದ ಒತ್ತಡ. ಹಾಗಿದ್ರೆ ಏನದು ಘಟನೆ? ಬಹಳ ವಿಚಿತ್ರವಾಗಿರುವಂಥದ್ದು ಈ ಘಟನೆ. ಗಂಭೀರ ಅಸ್ವಸ್ಥತೆಯನ್ನ ಹೊಂದಿದ್ದಂಥ ರೋಗಿಗಳ ಆರೈಕೆಯಲ್ಲಿ ಇದ್ದಂಥ ಒಬ್ಬ ನರ್ಸ್ ಕೆಲಸದ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ, ಕೇವಲ ಕೆಲಸದ ಒತ್ತಡವನ್ನ ನಾನು ಕಡಿಮೆ ಮಾಡಿಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ 10 ರೋಗಿಗಳನ್ನ ಕೊಂದಿದ್ದಾನೆ. ನೋಡಿ, ಎಂಥ ವಿಚಿತ್ರವಾದ ಘಟನೆ ಇದು. 10 ರೋಗಿಗಳನ್ನ ಆತ ಒಬ್ಬನೇ ನೋಡ್ಕೊಳ್ಬೇಕು ಅಂದಾಗ ಆತನಿಗೆ ನಿಜಕ್ಕೂ ತಲೆ ಕೆಡತ್ತೆ. ಆಮೇಲೆ ಅದರ ಜೊತೆಗೆ 27 ಮಂದಿಯ ಪ್ರಾಣ ತೆಗೆಯೋದಕ್ಕೆ ಪ್ರಯತ್ನಿಸಿದ ಅಪರೂಪದ ಘಟನೆ ಬೆಳಕಿಗೆ ಬಂದಿದೆ. ಆರೋಪಿ ನರ್ಸ್ಗೆ ಪಶ್ಚಿಮ ಜರ್ಮನಿ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ಕೂಡ ವಿಧಿಸಿದೆ. ಕಾರಣ, ಈಗಾಗ್ಲೇ ಅವನು ಸಾವಿಗೆ ಕಾರಣವಾಗಿದ್ದಾನೆ, 10 ರೋಗಿಗಳ ಸಾವಿಗೆ ಕಾರಣವಾಗಿದ್ದಾನೆ. ಹೀಗಾಗಿ ಆತನಿಗೆ ಜೀವಾವಧಿ ಶಿಕ್ಷೆಯನ್ನ ಕೋರ್ಟ್ ವಿಧಿಸಿದೆ. ಆದ್ರೆ ಆರೋಪಿ ನರ್ಸ್ನ ಹೆಸರನ್ನ ಬಹಿರಂಗಪಡಿಸಿಲ್ಲ ಯಾರು ಅಂತ ಹೇಳಿ. ಈತ ತನ್ನ ಆರೈಕೆಯಲ್ಲಿದ್ದ ರೋಗಿಗಳನ್ನ ನಿದ್ರಾಜನಕ ಔಷಧದ ಚುಚ್ಚುಮದ್ದನ್ನ ಕೊಟ್ಟು ಸಾಯಿಸಿದ್ದಕ್ಕಾಗಿ ಆತನಿಗೆ ಈ ಒಂದು ಶಿಕ್ಷೆ ಆಗಿರೋದು. ಮತ್ತೆ ಆ ಒಂದು ರೀತಿಯಾಗಿ ನಿದ್ರಾಜನಕ ಔಷಧದ ಒಂದು ಚುಚ್ಚುಮದ್ದನ್ನ ಕೊಟ್ಟು ಸಾಯಿಸಿದ್ದಾನೆ ಅನ್ನುವಂಥ ಒಂದು ಆರೋಪ ಕೂಡ ಈತನ ಮೇಲಿದೆ. ರಾತ್ರಿ ಪಾಳೆಯದಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದ, ಅಂದ್ರೆ ನೈಟ್ ಶಿಫ್ಟ್. ನೈಟ್ ಶಿಫ್ಟ್ ಅಂತ ಬಂದಾಗ ಒಬ್ರೋ ಇಬ್ರೋ ಪೇಷಂಟ್ಗಳಿದ್ರೆ ಅವರನ್ನ ನೋಡ್ಕೊಳ್ಬಹುದು. ಆದ್ರೆ 10 ಜನ ಪೇಷಂಟ್ನ ಅಥವಾ 10ಕ್ಕಿಂತ ಜಾಸ್ತಿ ಜನ ಪೇಷಂಟ್ಗಳಿದ್ದಾಗ ಒಬ್ಬೊಬ್ಬರ ಪೇಷಂಟ್ ಕಂಡೀಷನ್ ಒಂದೊಂದು ರೀತಿಯಾಗಿರುತ್ತೆ, ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಗೆ ಸಂಬಂಧಪಟ್ಟಂತ ಒಂದು ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಆ ಸಂದರ್ಭಗಳಲ್ಲಿ ಆಸ್ಪತ್ರೆಗಳಲ್ಲಿ ಏನ್ ಮಾಡ್ಬೇಕು, ಒಬ್ಬೊಬ್ಬ ಇಬ್ಬಿಬ್ರು ಪೇಷಂಟ್ಗಳನ್ನ ನೋಡ್ಕೊಳ್ಳೋಕೆ ಒಬ್ಬೊಬ್ರು ನರ್ಸ್ ಅನ್ನ ಇಡಬೇಕಾಗಿತ್ತು. ಆದ್ರೆ ಎಲ್ಲರನ್ನ ನೀನೊಬ್ನೇ ನೋಡ್ಕೋ ಅನ್ನುವಂಥ ಒಂದು ಶಿಕ್ಷೆಯನ್ನ ಏನಾದ್ರೂ ಆತನಿಗೆ ಕೊಟ್ಬಿಟ್ರ ಗೊತ್ತಿಲ್ಲ. ಅದಕ್ಕಾಗಿ ಅವನು ಸಿಟ್ಟಿಗೆದ್ದು ಈ ರೀತಿಯಾಗಿ ಆ ರೋಗಿಗಳ ಸಾವಿಗೆ ಕಾರಣವಾಗ್ಬಿಟ್ಟಿದ್ದಾನೆ. ಅದಕ್ಕೆ ಹೇಳೋದು, ಯಾರಿಗೇ ಆದ್ರೂ ಅಷ್ಟೇ, ಒಬ್ಬ ಮನುಷ್ಯನಿಗೆ ಎಷ್ಟರ ಮಟ್ಟಿಗೆ ಕೆಲಸದ ಒತ್ತಡವನ್ನ ತಡ್ಕೊಳ್ಳೋ ಶಕ್ತಿ ಇದೆಯೋ ಅಷ್ಟೇ ತಡ್ಕೊಳ್ಳೋಕ್ ಸಾಧ್ಯ. ಅದನ್ನು ಮೀರಿದ್ರೆ ಆತ ಕೋಪಕ್ಕೆ ಒಳಗಾಗ್ತಾನೆ, ಕೋಪದಲ್ಲಿ ಏನ್ ಬೇಕಾದ್ರೂ ಮಾಡ್ಬಿಡ್ತಾನೆ. ಹಂಗಾಗಿ ಮನುಷ್ಯನ ಮನಸ್ಥಿತಿಯನ್ನ ನೋಡ್ಕೊಂಡು ಆತನಿಗೆ ಕೆಲಸ ಕೊಡ್ಬೇಕು ಅನ್ನುವಂಥದ್ದನ್ನ ಕೂಡ ಯಾರು ಹೇಳ್ತಾರೆ? ಡಾಕ್ಟರ್ ಹೇಳ್ತಾರೆ.
ಸೊ ಹಿಂಗಾಗಿ ನೈಟ್ ಶಿಫ್ಟ್ ನ ಒಂದು ಕೆಲಸದ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕು. ಆ ಪಾಪ ಏನ್ ಅನ್ಕೊಂಡ ಅವನು, ನಾನು ಈ ತರ ಇಂಜೆಕ್ಷನ್ ಕೊಟ್ಬಿಟ್ರೆ ಅವ್ರು ಏನೋ ಕಾರಣಕ್ಕೆ ಸತ್ ಹೋಗಿದ್ದಾರೆ, ಅದು ಗೊತ್ತಾಗಲ್ಲ ಅಂತ ಹೇಳಿ ಪಾಪ ತಿಳ್ಕೊಂಡ್ಬಿಟ್ಟಿದ್ದಾನೆ. ಬಹುಶಃ ಅವನು ಅಷ್ಟೊಂದು ಬುದ್ಧಿವಂತ ಅಲ್ಲ ಅನ್ಸತ್ತೆ. ಬುದ್ಧಿವಂತ ಆಗಿದ್ದಿದ್ರೆ ಅವ್ನು ಈ ಕೆಲಸ ಮಾಡ್ತಿರ್ಲಿಲ್ಲ. ಆಮೇಲೆ ರೋಗಿಗಳು ಸತ್ ಹೋದ್ರೆ ಅದು ಬೇರೆ ಕಾರಣ ಇರುತ್ತೆ, ಅದಕ್ಕೆ ನಾನು ಹೊಣೆಗಾರನಲ್ಲ ಅನ್ನುವಂಥ ಒಂದು ಯೋಚನೆ ಕೂಡ ಆತ ಮಾಡಿದಾನೆ ಅನ್ಸತ್ತೆ. ಸೊ ಹಂಗಾಗಿ ರಾತ್ರಿ ಪಾಳ್ಯದಲ್ಲಿ ಹೆಂಗಾದ್ರೂ ಮಾಡಿ ನನ್ನ ಕೆಲಸದ ಒತ್ತಡ ಕಡಿಮೆ ಮಾಡ್ಕೊಳ್ಬೇಕು, ನಾನು ನಿದ್ದೆ ಮಾಡ್ಬೇಕು. ಮನುಷ್ಯನಿಗೆ ನಿದ್ದೆ ಸರಿಯಾಗಿಲ್ಲ ಅಂದ್ರೂ ತಲೆ ಕೆಡುತ್ತೆ ಅನ್ನೋದಕ್ಕೆ ಈ ಒಂದು ಇನ್ಸಿಡೆಂಟ್ ಕೂಡ ಕಾರಣ. ಇಡೀ ರಾತ್ರಿ ನಿದ್ದೆ ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ಮನುಷ್ಯನ ಒಂದು ಮುಖ, ಆತನ ಕಣ್ಣು, ಆತನ ಬಿಹೇವಿಯರ್ನ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ ಅವ್ನು ನಿದ್ದೆ ಮಾಡಿಲ್ಲ ರಾತ್ರಿ ಅಂತೇಳಿ ಮುಖ ನೋಡಿದ ತಕ್ಷಣ ಹೇಳ್ಬಿಡ್ತೀವಿ ನಾವು. ಹಂಗಿದ್ದಾಗ ಒಂದಿನ ಓಕೆ, ಎರಡು ದಿನ ಓಕೆ, ಪದೇ ಪದೇ ಅದೇ ರಿಪೀಟ್ ಆಗ್ತಾ ಇದ್ರೆ ಆ ಒಬ್ಬ ವ್ಯಕ್ತಿ ಕೋಪಕ್ಕೆ ಒಳಗಾಗ್ತಾನೆ. ಆ ಕೋಪ ಅವನನ್ನು ಏನ್ ಬೇಕಾದ್ರೂ ಮಾಡ್ಸತ್ತೆ. ಸೊ ಹಂಗಾಗಿ ಆ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಆತ ಈ ಕೃತ್ಯವನ್ನ ಎಸಗಿದ್ದಾಗಿ ಈಗ ವಿಚಾರಣೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. 2023ರ ಡಿಸೆಂಬರ್ನಿಂದ 2024ರ ಮೇ ತಿಂಗಳ ನಡುವೆ ಪಶ್ಚಿಮ ಜರ್ಮನಿಯ ವ್ಯೂರ್ಸಲನ್ ಪಟ್ಟಣದಲ್ಲಿ ಈ ರೋಗಿಗಳ ಸಾವು ಸಂಭವಿಸಿತ್ತು. ಬಟ್ ಈ ಒಂದು ವಿಚಾರ ಏನಿದೆ ಇದು ಲೇಟ್ ಆಗಿ ಬೆಳಕಿಗೆ ಬಂದಿರುವಂತದ್ದು. ವೃದ್ಧ ಹಾಗೂ ತೀವ್ರ ಅನಾರೋಗ್ಯ ಪೀಡಿತ ರೋಗಿಗಳ ಆರೈಕೆಯ ಜವಾಬ್ದಾರಿಯನ್ನ ಆ ನರ್ಸ್ಗೆ ವಹಿಸಲಾಗಿತ್ತು. ಬಟ್ ಆತನಿಗೆ ಇದು ಕಿರಿಕಿರಿ ಅನಿಸಿತ್ತು. ಈಗ ವಯಸ್ಸಾದವ್ರನ್ನ ಆಮೇಲೆ ತೀವ್ರ ಅನಾರೋಗ್ಯ ಪೀಡಿತರನ್ನ ಸ್ವಲ್ಪ ಹ್ಯಾಂಡಲ್ ಮಾಡೋದು ಕಷ್ಟ. ಅಂಥವ್ರನ್ನ ಹ್ಯಾಂಡಲ್ ಮಾಡ್ಬೇಕು ಅಂದಾಗ ಸ್ವಲ್ಪ ಅನುಭವ ಇರುವಂಥವ್ರನ್ನ ಅಥವಾ ಸೇವಾ ಮನೋಭಾವನೆ ಉಳ್ಳಂತ ನರ್ಸ್ಗಳನ್ನ ಹಾಕಿದ್ರೆ ಅಂಥವ್ರನ್ನ ಹ್ಯಾಂಡಲ್ ಮಾಡ್ತಾರೆ, ನೋಡ್ಕೊಳ್ತಾರೆ. ಆದ್ರೆ ಈತನಿಗೆ ಆ ಪೇಷಂಟ್ಗಳನ್ನ ನೋಡ್ಕೊಳ್ಳೋದೇ ಕಿರಿಕಿರಿ ಅನ್ನುವಾಗ ಅಂಥವ್ರನ್ನ ಹಾಕಿದ್ರೆ ಆತ ಹೆಂಗ್ ನೋಡ್ಕೊಳ್ಳೋಕ್ ಸಾಧ್ಯ? ಬಹುಶಃ ಆಸ್ಪತ್ರೆಯ ಆಡಳಿತ ಮಂಡಳಿ ಇದನ್ನು ಕೂಡ ಗಮನಿಸಬೇಕಾಗಿತ್ತು. ಹಾಗಾಗಿ ಈತ ಜೀವ ಮತ್ತೆ ಸಾವಿನ ಮಾಲೀಕನಂತೆ ವರ್ತನೆಯನ್ನ ಮಾಡಿಬಿಟ್ಟಿದ್ದಾನೆ. ಹಿಂಗಾಗಿ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದ ಮೇಲೆ ಆತನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಸೊ ಈ ಒಂದು ಘಟನೆಯಿಂದ ನಾವೇನ್ ಅರ್ಥ ಮಾಡ್ಕೊಳ್ಬೇಕಪ್ಪ ಅಂದ್ರೆ, ಒಂದು ಇದು ಯಾವುದೇ ಒಂದು ದೇಶದಲ್ಲಿ ನಡೆದಿರ್ಬೋದು ಅಥವಾ ನಮ್ಮಲ್ಲೇ ನಡಿಬಹುದು, ಗೊತ್ತಿಲ್ಲ. ಆದ್ರೆ ನೈಟ್ ಶಿಫ್ಟ್ ಕೆಲಸ ಮಾಡುವಾಗ ಆತನ ಮನಸ್ಥಿತಿ ಹೇಗಿದೆ, ಆತನ ಕಂಡೀಷನ್ ಹೇಗಿದೆ, ಆತ ನೈಟ್ ಶಿಫ್ಟ್ ನಲ್ಲಿ ಎಲ್ಲಾ ರೀತಿಯಾಗಿ ಕೆಲಸ ಮಾಡೋ ಕೇಪಬಿಲಿಟಿ ಇದೆಯಾ, ಆತನಿಗೆ ಅರ್ಹತೆ ಇದೆಯಾ, ಆತನಿಗೆ ಆ ಶಕ್ತಿ ಇದೆಯಾ, ಇದೆಲ್ಲವನ್ನ ಗಮನಿಸಿ ಆತನಿಗೆ ಕೆಲಸ ಕೊಡೋದು ಒಳಿತು ಅನ್ನೋ ವಿಚಾರವನ್ನ ನಾವು ಈ ಒಂದು ಸ್ಟೋರಿಯಿಂದ ಅರ್ಥ ಮಾಡ್ಕೊಳ್ಬೇಕಾಗತ್ತೆ.